ಹಾಗೆ ಹೋಗಿ ಬರ್ತೇನೆ ಬೇಗ. ಇಷ್ಟು ಮಾತ್ರೆ ಕೊಟ್ಟಿದ್ದಾರೆ ನನಗೆ ಜ್ವರಕ್ಕೆ. ಹಾಸ್ಪಿಟಲಿಂದ ಬರೋಗೊಂದು ಫ್ಲಾಸ್ಕ್ ತಗೊಂಡೆ ನಾನು ನನಗೆ ಹೀಗೆ.
20 ಮಾರ್ಕು ಅವನಿಗೆ ಕಾಲೇಜಲ್ಲಿ ಕೊಡ್ತಾರಂತೆ.
ಹಾಂ, ಮಾರ್ಕು ಕೊಡ್ತಾರೆ ಅಂತ ನೀವು ತಗೊಂಡದ್ದು.
ಹ್ಞೂ.
ಹಾಂ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಜ್ವರ ಕಮ್ಮಿ ಆಗಿದೆ, ಗಂಟಲು ನೋವು ಸ್ವಲ್ಪ ಉಂಟು, ಅದು ಕಡಿಮೆ ಆಗ್ಬೋದು. ನಾನು ಕಷಾಯ ಮತ್ತು ಬಿಸಿನೀರೆಲ್ಲ ಕುಡಿತಿದ್ದೇನೆಲ್ಲ, ಕಡಿಮೆ ಆಗ್ಬೋದು. ಇವಾಗ ಅಪ್ಪ ಬಜಾವ್ ತರಲಿಕ್ಕೆ ಹೋಗಿದ್ದಾರೆ, ಮಾಡಿಡ್ತೇನೆ ನೀನು ಬಾ ಅಂತ ಹೇಳಿದರು. ಹಾಗೆ ಈಗ ಹೋಗಬೇಕು, ನನಗೆ ಒಳಗಿದ ಕೆಲಸ ಎಲ್ಲ ಆಯಿತು. ಬಜಾವ್ ತಂದಾದಮೇಲೆ ದನಗಳನ್ನು ಸ್ನಾನ ಮಾಡಿಸಿ ಹೊರಗೆ ಬಿಡಬೇಕು. ಹಾಗೆ ಇವಾಗ ಇವತ್ತೊಂದು ಸ್ವಲ್ಪ ಬೇಗ ಬಂದಿದ್ದೇನೆ. ನೆಟ್ವರ್ಕ್ ಫಾಸ್ಟ್ ಇದ್ದರೆ ನನಗೆ ಬೇಗ ಅಪ್ಲೋಡ್ ಆಗ್ತದೆ. ನಾನು ಹೇಗೆ ಅಂತ ಹೇಳಿದರೆ, ಅಲ್ಲಿ ಹೋಗಿ ಎಂತ ವೀಡಿಯೋ ಹಾಕಿ ಅದಕ್ಕೆ ಟೈಟಲ್, ಡಿಸ್ಕ್ರಿಪ್ಷನು, ಟ್ಯಾಗ್ಸ್ ಮತ್ತು ಹ್ಯಾಶ್ ಟ್ಯಾಗ್ಸ್ ಎಲ್ಲ ಹಾಕಿ ಮತ್ತೆ ಅಪ್ಲೋಡ್ ಮಾಡೋದು. ಆವಾಗ ತುಂಬ ಲೇಟ್ ಆಗ್ತದೆ. ಕೆಲವರು ಹೇಗೆ ಮಾಡ್ತಾರೆ ಅಂತ ಹೇಳಿದರೆ, ಮುಂಚಿನ ರಾತ್ರಿ ಅಪ್ಲೋಡ್ ಮಾಡಿ ಇಟ್ಟಿರ್ತಾರೆ, ಆದರೆ ಅದನ್ನು ಪಬ್ಲಿಕಲ್ಲಿ ಹಾಕಿರೋದಿಲ್ಲ, ಅನ್ಲಿಸ್ಟೆಡಲ್ಲಿ ಹಾಕಿರ್ತಾರೆ. ಅದನ್ನು ನಾಳೆ ನೆಕ್ಸ್ಟ್ ಡೇ ಏನು ಪಬ್ಲಿಕ್ ಮಾಡಿ ಮಾನಿಟೈಸೇಷನ್ ಆನ್ ಮಾಡಿದರೆ ಆಯಿತು, ಈಸಿ. ಅದು 5 ಮಿನಿಟ್ಸ್ ವರ್ಕ್ ಕೂಡ ಇಲ್ಲ ಅದರಲ್ಲಿ. ಸೊ ನನಗೆ ಆದರೆ ಅದು ಅಪ್ಲೋಡ್ ಆಗೋ ತನಕ ಕಾಯ್ತಾ ಇರಬೇಕಾಗ್ತದೆ, ಹಾಗೆ ಲೇಟ್ ಆಗೋದು. ಒಂದು ವೇಳೆ ನೆಟ್ವರ್ಕ್ ಉಂಟು ಅಂತಂದರೆ ರಾತ್ರಿ ಹಾಕಿಡ್ಬೋದು ನಾನು, ನೆಟ್ವರ್ಕ್ ಇಲ್ಲಲ್ಲ ಹಾಗೆ. ಇನ್ನು ಬೇಗ ಹೋಗಿ ಬಜಾವ್ ತರಲಿಕ್ಕೆ ಹೋಗಬೇಕು. ಜೂಲಿ, ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಎಲ್ಲರೂ ನಿದ್ದೆಯಿಂದ ಎದ್ದು ಹೊರಗೆ ಬರ್ತಾರೆ. ಜೂಲಿ ಓಡಿದ್ಲು. ಟಿಂಕಿ, ಅಪ್ಪ ಎಲ್ಲಿದ್ದಾರೆ ಗೊತ್ತುಂಟ ನಿಂಗೆ ಅವ್ರು ಎಲ್ಲಿದ್ದಾರೆ ಅಂತ? ಹೋಗುವ ಹೋಗುವ ಬಾ ಟಿಂಕಿ. ಟಿಂಕಿ ಇವನು ಇವತ್ತು ಮಂಗು ಮಂಗಂತರ ಮಾಡ್ತಿದ್ದೇನೆ. ಟಿಂಕಿಲಿ ಟಿಂಕಿಲಿ ಅಪ್ಪ ಎಲ್ಲಿದ್ದಾನೆ ಅಂತ ಹೇಳಿ ಇವನು ಕರ್ಕೊಂಡು ಹೋಗ್ತಾನೆ. ನನಗೆ ಗೊತ್ತಿಲ್ಲ, ಅವರು ಅದು ಬಜಾವ್ ಮಾಡಬೇಕಾದ್ರೆ ಸೌಂಡ್ ಬರ್ತದಲ್ಲ ಬರ ಬರ ಅಂತ, ಹಾಗೆ ಹುಡುಕಿಕೊಂಡು ಹೋಗಬೇಕಷ್ಟೇ. ನಾನು ಹೇಳಲೇ ಇಲ್ಲ ಆಯಿತಾ, ಹೇಳದೆ ಬಂದದ್ದು ಇವ್ರ ಹತ್ರ, ಆದರೂ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಇವರು. ಎಂಥ ಬೆಕ್ಕುಗಳಿದ್ದಾರೆ, ಅವ್ರಿಗೆ ಗೊತ್ತಾಯ್ತು ನಾನು ಬಂದೆ ಅಂತ ಹೇಳೋ ಗೊತ್ತಾಗ್ತದೆ. ದೀಪಿಮಾ, ಇವಳಂತೂ ಬಂದೇ ಬರ್ತಾಳೆ ದೀಪಿ. ಪುಣ್ಯಕ್ಕೆ ಈ ರಸ್ತೆಯಲ್ಲಿ ವಾಹನಗಳು ಓಡಾಡೋದು ಕಡಿಮೆ, ಹಾಗಾಗಿ ತೊಂದರೆ ಇಲ್ಲ, ಬೈಕುಗಳು ಹೋಗ್ತದೆ ಅಷ್ಟೇ. ಸಿನಿ ಅಲ್ಲ, ಕಂಟು ಕೂಡ ಬಂದಿದ್ದಾನೆ ನೋಡಿ. ಪಡಿ ಮತ್ತು ನನ್ನ ದೀಪಿ. ದೀಪಿಮಾ ಪಡಿ ದೀಪಿ, ಇದು ನನ್ನ ಚುಬ್ಬಮ್ಮ, ಟಿಂಕಿ ಚುಬ್ಬನ.
ಸರಿ, ಎಲ್ಲರೂ ಚಳಿ ಕಾಯುದು ಇಲ್ಲಿ ಬಂದು, ಕಾಡಿಗೆ ಬಂದೇ ಚಳಿ ಕಾಯ್ಬೇಕಾ? ಕೂರ ಕಂಟು ಕಂಟು ಕಂಟು. ಬಜಾವ್ ಒಂದು ಕಟ್ಟ ಆಗಲಿಕ್ಕೆ ಆಯಿತು. ಈಗ ಒಂದು ಕಟ್ಟಿ ನೋಡಬೇಕು ಎಷ್ಟಾಗ್ತದೆ ಅಂತ. ಅಪ್ಪ ಹೇಳಿದರು ಇಡಲಿಕ್ಕೆ. ನಾನು ಬಳ್ಳಿ ತಗೊಂಡು ಬಂದಿದ್ದೆ, ಅಪ್ಪ ತಗೊಂಡೇ ಬರಲಿಲ್ಲ. ನಾನು ರಿಟರ್ನ್ ಹೋಗಿ ಮನೆಗೆ ಹೋಗಿ ಬಳ್ಳಿ ತಗೊಂಡು ಬಂದದ್ದು. ನಾನು ಇಟ್ಟಾಯಿತು. ಅಪ್ಪ ಒಂಚೂರು ಮಾಡಿದ್ರಲ್ಲ ಲಾಸ್ಟಿಗೆ, ಅದನ್ನು ಅವರಿಗೆ ತಗೊಂಡು ಬಂದರು. ನನಗೆ ಸಾಕಾಯ್ತು ಇಷ್ಟಿಟ್ಟಾಗುವಷ್ಟರಲ್ಲಿ. ನಾನು ಮನೆಗೆ ಹೋಗಿ ಬಜಾವ್ ಹಾಕಿ ಇವರನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದೆ. ಅಪ್ಪ ಕರೆದಾಗ ಬರಲಿಲ್ಲ ಯಾರು, ಅವ್ರು ಬರಲಿಲ್ಲ ಅಂತ ಹೇಳಿದರು. ಹಾಗೆ ನಾನೇ ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದೀಗ. ಬನ್ನಿರ ಬೇಗ, ಓಡಿ ಬರೋದು ನೋಡಿ ಅವರು. ನಾನು ಒಂದೇ ಹೆಸರು ದೀಪಿಂದ ಕರೆದದಷ್ಟೇ. ಹೋಗೋ ಬನ್ನಿ. ದನ ಬಿಟ್ಟಾಗಿ ಬರೋಷ್ಟರಲ್ಲಿ ನನಗೆ ಈಗ ಸ್ವಲ್ಪ ಜೋರು ಜ್ವರ ಆಗ್ತಾ ಬರುವಾಗೆ ಅನಿಸ್ತಾ ಉಂಟು. ಹಾಗಾಗಿ ಈಗ ನಾನು ಆಸ್ಪತ್ರೆಗೆ ಹೋಗೋದು. ಅಪ್ಪನಿಗೆ ಸಹ ಹುಷಾರಿಲ್ಲ, ಇಬ್ಬರಿಗೂ ಒಟ್ಟಿಗೆ ಹೆಲ್ತ್ ಕೈ ಕೊಟ್ಟಿದೆ ಇವಾಗ. ಅವರು ಮೊನ್ನೆ ಅಷ್ಟೇ ಆಸ್ಪತ್ರೆಗೆ ಹೋಗಿ ಮೆಡಿಸಿನ್ ಎಲ್ಲ ತೊಗೊಂಡು ಬಂದು ನಿನ್ನೆಗೆಲ್ಲ ಕಮ್ಮಿ ಆಯಿತು, ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ನನಗೆ ಹೇಳಿದರು, ನೀನು ಹೋಗಿ ಬಾ ಆಸ್ಪತ್ರೆಗೆ, ನಂದು ಟ್ಯಾಬ್ಲೆಟ್ಸ್ ಮುಗಿಲಿ ನೋಡುವ ಆಮೇಲೆ ಅಂತ. ಹಾಗೆ ನಾನೀಗ ಹೋಗಬೇಕಷ್ಟೇ. ಜೋರಾಗಲಿಕ್ಕೆ ಬಿಡಲಿಕ್ಕಲ್ಲ, ಯಾಕಂದರೆ ಕಮ್ಮಿ ಆಗ್ತಂತ ಕಾಯ್ತಾ ಇದ್ದರೆ ಇಲ್ಲಿ ದನ ಉಂಟು, ನನ್ನನ್ನು ಬಿಟ್ಟು ಬೇರೆ ಆಪ್ಷನ್ ಇಲ್ಲ, ನನಗೆ ವರ್ಕ್ ಮಾಡಬೇಕಲ್ವ. ಹಾಗಾಗಿ ಆಸ್ಪತ್ರೆಗೆ ಹೋಗಿ ಟ್ಯಾಬ್ಲೆಟ್ಸ್ ತಗೊಂಡು ನನ್ನ ಹೆಲ್ತನ್ನು ಬೇಗ ಕಡಿಮೆ ಅಂದರೆ ಹುಷಾರು ಮಾಡ್ಕೊಳ್ಬೇಕು. ಹಾಗೆ ಇನ್ನು ಹೋಗಬೇಕು ನಾನು ಆಸ್ಪತ್ರೆಗೆ. ಹೊರಟಿದ್ದೇನೆ. ಇವತ್ತಿಂದ ಮಾಸ್ಕ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ, ಯಾಕಂದರೆ ನನಗೆ ಎಲ್ಲಾದರೂ ಜ್ವರ ಇರೋದು ಬೇರೆಯವರಿಗೆ ಹರಡಬಾರ್ದಲ್ಲ, ಹಾಗೆ ಮಾಸ್ಕ್ ಹಾಕ್ಕೊಂಡೇ ಹೋಗೋದು. ಇವತ್ತು ಹಾಲಿಗೆ ಹೋಗಬೇಕಾದ್ರೆ, ಡೈರಿಗೆ ಹೋಗಬೇಕಾದ್ರೂ ಮಾಸ್ಕ್ ಹಾಕಿದ್ದೆ, ಅಪ್ಲೋಡ್ ಮಾಡಿ ಬರೋ ತನಕ ಸಹ ಮಾಸ್ಕ್ ಇತ್ತು. ಮತ್ತು ಬೇರೆ ವೈರಸ್ಗಳು ಸಹ ನಮಗೆ ಬರಬಾರ್ದಲ್ಲ, ಹಾಗೆ ಮಾಸ್ಕ್ ಹಾಕ್ಕೊಂಡು ಹೋಗೋದು. ಈಗ ಹೇಗೂ ಆಸ್ಪತ್ರೆಗೆ ಹೋಗೋದಲ್ಲ, ಹಾಗೆ ಹೋಗಿ ಬರ್ತೇನೆ ಬೇಗ. ಹಾಸ್ಪಿಟಲಿಂದ ಬರುವಾಗ ಒಂದು ಫ್ಲಾಸ್ಕ್ ತಗೊಂಡೆ ನಾನು. ನನಗೆ ಮನೇಲಿ ಫ್ಲಾಸ್ಕ್ ಇಲ್ಲ, ಹಾಗಾಗಿ ಬಿಸಿನೀರು ಮತ್ತು ಕಷಾಯ ಮಾಡಿ ಕುಡಿಲಿಕ್ಕೆ ಬೇಕಾಗ್ತದೆ ಅಂಥೇಳಿ ತಗೊಂಡೆ. ಮತ್ತು ಬೆಕ್ಕುಗಳಿಗೆ ಡ್ರೂಲ್ಸ್ ತೊಗೊಂಡು ಬಂದೆ. ಅಕ್ಕ ತಂದದ್ದು ಖಾಲಿ ಆಗ್ತಾ ಬಂದಿದೆ. Buy one get one free ಇತ್ತು, ಹಾಗಾಗಿ ತಗೊಂಡು ಬಂದೆ. ಯಬ್ಬ, ಒಂದೆಂಥದ್ದೋ ಪ್ರಾಣಿ ಓಡಿತ್ತು. ನಾನು ಕ್ಯಾಮರಾ ಆನ್ ಮಾಡೋಷ್ಟರಲ್ಲಿ ಓಡ್ತಾ ಉಂಟದು.
ದನ ಚೇಂಜ್ ಮಾಡಲಿಕ್ಕೆ ಬಂದಾಯ್ತಾ. ಇಲ್ಲಿಂದ ಒಂದು ಪ್ರಾಣಿ ಮೇಲೆ ಓಡಿ ಹತ್ತಿತ್ತು. ನಾನು ಫಸ್ಟ್ ಟೈಮ್ ನೋಡಿದ್ದಂಥ ಪ್ರಾಣಿಯನ್ನು ಈ ಕಾಡಲ್ಲಿ ಹುಟ್ಟಿ ಕೂಡ. ಮಂಗನ ಥರನೇ, ಆದರೆ ಬಾಡಿಯೆಲ್ಲ ಎಲ್ಲ ಉಂಟು ಕೆಳಗಡೆ, ಮೇಲೆ ಬಿಳಿ ಬಿಳಿ ರೋಮ, ಮುಖ ಕಪ್ಪು, ಕೈ ಕಪ್ಪು, ಬಾಲ ಕಪ್ಪು. ಕೂರ ಓಡಿಸಿದಾಯ್ತಾ. ಕೂರನ್ನು ನೋಡಿ ಮರ ಮೇಲೆ ಹತ್ತಿ ಯಾವ ಗಳಿಗೆಯಲ್ಲಿ ಹತ್ತಿ ಓಡಿತು ಅಂತ ಗೊತ್ತಾಗಲಿಲ್ಲ ನನಗೆ. ಒಮ್ಮೆಗೆ ಹೆದರಿಕಾಯ್ತು. ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಷ್ಟರಲ್ಲಿ, ಕ್ಯಾಮ್ರಾ ಸ್ಟಾರ್ಟ್ ಮಾಡುವಷ್ಟರಲ್ಲಿ ಅದು ಎಲ್ಲಿಗೋ ತಲುಪಿ ಆಗಿದೆ. ಅಷ್ಟು ಫಾಸ್ಟ್ ಉಂಟದು ಪ್ರಾಣಿ. ಇವ ಈಗ ಅದು ಬಂದ ದಾರಿಯನ್ನು ನೋಡ್ತಿದ್ದಾನೆ. ಇವನಿಗೆ ಫ್ಲ್ಯಾಶ್ ಆಗುವಷ್ಟರಲ್ಲಿ ಅದು ಮರ ಹತ್ತಿ ಆಗಿದೆ ಆಯಿತಾ. ಅಷ್ಟು ಲೇಟ್ ಲತೀಫ ಇವ. Tea time. ಅಪ್ಪ ಎಲ್ಲರಿಗೂ ರಸ್ಕ್ ಚಕ್ಕುಳಿ ಎಲ್ಲ ಹಾಕಿದ್ರು. ರಸ್ಕ್ ತಿನ್ನೋರಿಗೆ ರಸ್ಕ್. ಶನಕ ಎಲ್ಲಿದ್ದಾನೆ ಅಂತ ಯಾರೋ ಕೇಳಿದ್ರಲ್ಲ, ಶನಕ ಇರ್ತಾನೆ, ಟೀ ಟೈಮಿಗೆ ಇರ್ತಾನೆ, ಮಧ್ಯಾಹ್ನ ಊಟಕ್ಕಿರ್ತಾನೆ.
ಓ ಏ
ಇವರಿಬ್ಬರು ತಿನ್ನೋದು ಬಿಟ್ಟಿದ್ದಾರೆ, ಈಗ ಉಳಿತಾಯ ನಮಗೆ. ಜೆಮಿ ಮತ್ತು ದೀಪಿ. ದೀಪಿ ನಿದ್ದೆ ಬಿಡಲಿಲ್ಲ ಅವರಿಗೆಲ್ಲ. ಇಷ್ಟು ಮಾತ್ರೆ ಕೊಟ್ಟಿದ್ದಾರೆ ನನಗೆ ಜ್ವರಕ್ಕೆ. ಇದು ಮೈಕೈ ನೋವು, ಇದು ಎಂಥದಪ್ಪ, ಇದು ಶೀತದ್ದು, ಇದು ಜ್ವರದ್ದು, ಇದು ತಲೆನೋವು, ಗಂಟ್ಲು ನೋವು ಇದಿರಬೇಕು ಮೇ ಬಿ. ಇದು ನನಗೆ ಮರ್ತೋಯ್ತು, ತಗೊಳ್ಳೋದು ಯಾವುದೆಲ್ಲ ಅಂತ ಸರಿ ನೆನಪುಂಟು ಮಾತ್ರ. ಇವತ್ತು ನನ್ನ ಅಪ್ಪ ಉಂಟಲ್ಲ, ಮಾರಿಕೊಂಡು ಬಂದವರ ಕೈಯಿಂದ ಇದನ್ನು ತಗೊಂಡಿದ್ದಾರೆ. ನನಗೆ ಬೈತಿರ್ತಾರೆ, ಅದು ತಗೊಳ್ಬಾರ್ದು ಇದು ತಗೊಳ್ಬಾರ್ದು ಅಂತ. ಇದು ನೋಡಿ ಪ್ರಾಡಕ್ಟ್, ಲೈಟ್, ನಾಲ್ಕು ಕಡೆ ಲೈಟ್ ಹೊತ್ತುತ್ತದೆ ಹೀಗೆ ಹೀಗೆ, ಕರೆಂಟ್ ಹೋದಾಗೆಲ್ಲ ಆಗ್ತದೆ ಅಂತೇಳಿ ತಗೊಂಡಂತೆ. ಅದು ಸಹ ಸ್ಟೂಡೆಂಟ್ ಪಾಪ, ಅವನಿಗೆ ಮಾರ್ಕ್ ಕೊಡ್ತಾರಂತೆ ಶಾಲೆಯಲ್ಲಿ, ಅದಕ್ಕೆ ತಗೊಂಡದ್ದು. ಮಾರ್ಕ್ ಕೊಡಲಿ, ಅವನು ಪಾಸಾಗಲಿ, ಒಳ್ಳೆ ಸ್ಕೋರ್ ಸಿಗಲಿ ಅಂತ ಹೇಳ್ಬಿಟ್ಟು ಸ್ಟೂಡೆಂಟ್ ಅಲ್ಲ ಅಂತೇಳಿ ತಗೊಂಡದ್ದು ಅಂತ ನನ್ನ ಹತ್ರ ಹೇಳ್ತಿದ್ದಾರೆ. ಯಾಕೆ ತಗೊಂಡದ್ದಪ್ಪ?
ನನಗೆ ಕತ್ತಲಲ್ಲಿ ಕೂತುಕೊಳ್ಳಿಕ್ಕೆ ಆಗುವುದಿಲ್ಲ. ಒಂದು ಅನುಷನಿಗೆ ಕರೆದ್ರೆ ಅನುಷ ಹೇಳುವುದಿಲ್ಲ. ಮತ್ತೆ
ಅಲ್ಲ, ಇದು ಯಾಕೆ ತಗೊಂಡದ್ದು ಅಂತ ಹೇಳಿ.
ಅಡ್ಡ ಊಟ ಮಾಡಲಿಕ್ಕೆ ಆಗುವುದಿಲ್ಲ.
ಹಾಂ
ಕರೆಂಟ್ ಇಲ್ಲ ಅಂತಾದರೆ ಊಟ ಮಾಡಲಿಕ್ಕೆ ಆಗುವುದಿಲ್ಲ.
ಹಾಂ, ಮಾರಿಕೊಂಡು ಬಂದವರು ಯಾರು?
ಯಾರ ಒಂದು ಹುಡುಗ ಬಂದಿದ್ದಾನೆ, ಯಾರಂತ ಗೊತ್ತಿಲ್ಲ, ಕಾಲೇಜಿಯ ಹುಡುಗ.
ಹಾಂ ಹಾಂ
ಅವನು ಮಾರ್ಕ್ ಆಗಬೇಕು ಆಗ ಗಂಟೆ ಹೇಳಿದ.
ಹಾಂ
ಇರಲಿ, ಒಂದು ತಗೊಂಡಿದ್ದೇನು.
ಹಾಂ, ಹಾಗೆ ಮಾರ್ಕ್ ಸಿಗ್ತದೆ ಅಂತೇಳಿ ತಗೊಂಡದ್ದು. ಮತ್ತು ಕತ್ಲಲ್ಲಿ ಕೂರ್ಲಿಕ್ಕೆ ಆಗ್ತದೆ ಅಂತೆಲ್ಲ ಈಗ ಹೇಳೋದು ಇವರು ನನ್ನ ವ್ಲಾಗ್ ಮಾಡುವಾಗ.
ಈಗ ಅವನು ಸೇಲ್ ಮಾಡಿದರೆ ಅವನಿಗೆ 20 ಮಾರ್ಕು ಅವನಿಗೆ ಕಾಲೇಜಲ್ಲಿ ಕೊಡ್ತಾರಂತೆ.
ಹಾಂ ಹಾಂ, ಮಾರ್ಕು ಕೊಡ್ತಾರೆ ಅಂತ ನೀವು ತಗೊಂಡದ್ದು.
ಹ್ಞೂ.
ಹಾಂ, ಮಧ್ಯಾಹ್ನ ಊಟ ಮಾಡಿ ಮಾತ್ರೆ ಎಲ್ಲ ಕುಡಿದು ರೆಸ್ಟ್ ಮಾಡಿ ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಅವುಗಳಿಗೆ ತಿನ್ನಲಿಕ್ಕೆ ಹಾಕಿ ನಾವು ಚಹಾ ಕುಡಿದು ಈಗ ಹುಲ್ಲಿಗೆ ಬಂದೆ. ಹುಲ್ಲು ಮಾಡಿ ಬೇಗ ಹೋಗಬೇಕು ಮನೆಗೆ. ಇವತ್ತು ಒಂದು ವೇಳೆ ತರಕಾರಿಗೆ ಮದ್ದೇನಾದರೂ ಬಿಡಲಿಕ್ಕಿರ್ಬೋದು, ಅಪ್ಪ ಹೇಳ್ತಾ ಇದ್ದರು ಹುಳ ಆಗಿದೆ ತರಕಾರಿ ಗಿಡಕ್ಕೆ ಅಂತ. ಹಾಗೆ ಇನ್ನು ರಪ್ಪಕ್ಕೆ ಹೋಗಿ ಹುಲ್ಲೊಂದು ಮಾಡಿಬಿಡಬೇಕು. ಗ್ಲೌಸ್ ಕೂಡ ತೊಳಿಲಿಲ್ಲ ಆಯಿತಾ, ನಿನ್ನೆ ಮೊನ್ನೆಯಿಂದ ಜ್ವರ ಅಲ್ಲ, ಹಾಗೆ ಗ್ಲೌಸ್ ಇರುವುದನ್ನೆಲ್ಲ ಹಾಕಿ ಮುಗಿಸಿದ್ದೇನೆ. ಅಂದರೆ ಅದರಲ್ಲಿ ಮಣ್ಣಿದ್ರೆ ಅದರ ನೆಕ್ಸ್ಟ್ ಡೇ ನಾನು ಹಾಕೋದಿಲ್ಲ, ಅದನ್ನು ನೀರಲ್ಲಿ ಹಾಕಿಟ್ಟದ್ದು ಅಲ್ಲೇ ಉಂಟು. ಈಗ ಖಾಲಿ ಕೈಲಿ ಬಂದಿದ್ದೇನೆ, ನಿಧಾನಕ್ಕೆ ಹಿರಿಯುವ ನೋಡುವ. ಕೋಇನ್ಸಿಡೆನ್ಸ್ ಏನಂತ ಹೇಳಿದರೆ, ನನಗೆ ಲಾಸ್ಟ್ ಇಯರ್ ಅಲ್ಲ, ಬಿಫೋರ್ ಲಾಸ್ಟ್ ಇಯರ್ ಜ್ವರ ಬಂದಿತ್ತು. 2021ಅಲ್ಲಿ ನಂದು ಆ ಟೈಮಲ್ಲಿ ಲೈಸೆನ್ಸ್ ಇದಾಗ್ತಿತ್ತು, ಅಂದರೆ ಸ್ಕೂಟಿದು ಮತ್ತು ಕಾರ್ ಡ್ರೈವಿಂಗಿದು ಲೈಸೆನ್ಸ್ಗೆ ಹೋಗಲಿಕ್ಕಿತ್ತು ನನಗೆ ಟ್ರಯಲ್ ಕೊಡಲಿಕ್ಕೆ. ಅದರ ಆ ಡೇಗಿಂತ ಮುಂಚಿನ ದಿವಸ ನನಗೆ ಜ್ವರ ಇತ್ತಾಯಿತಾ. ಇವಾಗಲೂ ಕೂಡ ನನ್ನ ಲೈಸೆನ್ಸ್ ಇದು ಫೋಟೋ ನೋಡಿದರೆ ನಗು ಬರ್ತದೆ, ಅದರಲ್ಲಿ ಜ್ವರದ್ದು ಮುಖ ನಂದಿರೋದು. ಸೊ ಆ ಟೈಮಲ್ಲಿ ಕೂಡ ಇಲ್ಲೇ ಹುಲ್ಲಿರ್ದಿದೆ. ಇವಾಗ ಇಲ್ಲಿ ಜಾಗ ನೋಡುವಾಗ ನೆನಪಾಯಿತು, ನಾನು ಆವಾಗ ಸಹ ಇಲ್ಲೇ ಹುಲ್ಲಿರ್ದಿದ್ದೆ, ಈಗ ಜ್ವರ ಬರುವಾಗ ಸಹ ಇಲ್ಲೇ ಹುಲ್ಲಿರ್ದಿದ್ದೇನೆ. ಅದು ಕೂಡ ಡಿಸೆಂಬರ್ ಜನವರಿ ಹತ್ರ ಹತ್ರ ಎತ್ತಬೇಕಾದ್ರೇ ಜ್ವರ ಬಂದದ್ದು. ಅಲ್ಲಿ ಎಲ್ಲೋ ಎಲ್ಲೋ ಕಾಣ್ತಾ ಉಂಟಲ್ಲ, ಅದು ಇದರದ್ದು ಎಂತ ಜೇಡದ್ದು ಚಿಕ್ಕ ಚಿಕ್ಕ ಮರಿಗಳು. ನಮ್ಮ ದೀಪಿ ಅದನ್ನೇ ನೋಡ್ತಿದ್ದಾಳೆ. ದೀಪಿ, ಏ ದೀಪಿ, ಇದೆಂತ ದೀಪಿ? ದೀಪಿ ನೋಡ್ತಾ ಇದ್ದಾಳೆ ಅದನ್ನೇ. ನಾನು ಬಂದಾಗಿಂದ ನೋಡ್ತಿದ್ದೇನೆ, ಅವಳು ಅಲ್ಲೇ ಇದ್ದಾಳೆ ನೋಡ್ತಾ ನೋಡ್ತಾ. ಈಗ ಇವನ್ ಸಹ ಬಂದ ನೋಡಲಿಕ್ಕೆ, ಎಂತ ಇದು ಅಂತ. ಎಷ್ಟು ಜೇಡದು ಮರಿ ಉಂಟಲ್ಲ, ಇದೆಲ್ಲ ಸಹ ಬದುಕಿದ್ರೆ ಎಷ್ಟು ಆಗ್ಬೋದು ಜೇಡ. ಇವರಿಗೆ ಆಗ್ಬೋದಾ ಇದನ್ನು ತಿನ್ನಲಿಕ್ಕೆ?
ಹುಲ್ಲಾಯಿತು. ಹುಲ್ಲಾಗಿ ಈಚೆ ಕಟ್ಟ ಕಟ್ಟಿಟ್ಟು ಕೂಡ ಆಯಿತು. ಸ್ಪ್ರಿಂಕ್ಲರ್ ಒಂದು ಹಾಕಲಿಕ್ಕೆ ಹೇಳಿದ್ರಪ್ಪ, ಅದನ್ನು ಸಿಕ್ಕಿಸಿ ಕೂಡ ಆಯಿತು. ಹಾಗೆ ನಾನು ಹುಲ್ಲು ಏರಿತಿದ್ದೆಲ್ಲ ಅಲ್ಲೇ ಸ್ಪ್ರಿಂಕ್ಲರ್ ಹಾಕಲಿಕ್ಕಿದ್ದದ್ದು. ಹಾಗೆ ಅಪ್ಪ ತುಂಬ ಈಚೆ ಕಡೆ ಹುಲ್ಲು ಇಡು, ಇಲ್ಲಾಂದರೆ ನೀರು ಬಿದ್ದರೆ ಅದನ್ನು ಎತ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಅಲ್ಲ. ಹಾಗೆ ಈಚೆ ಇಟ್ಟಿದ್ದೇನೆ. ಇನ್ನು ಮನೆಗೆ ಹೋಗೋದು. ಅಲ್ಲಿ ಒಂದು ಪೈಪ್ ಹೋಗಿದೆ, ಅದು ಸಹ ಹೇಳಬೇಕು ಅಪ್ಪನ ಹತ್ರ. ಈ ಪೈಪಿದೊಂದು ಎಂಥ ಸಮಸ್ಯೆ ಅಂತ ಹೇಳಿದರೆ, ಒಂದು ಚಿಕ್ಕ ತೂತಾದರೂ ಇಡೀ ಇದನ್ನು ಹೋಲ್ ತೆಗೆದು ಅದಕ್ಕೆ ಫಿಟ್ಟಿಂಗ್ ಮಾಡಬೇಕು ಒಂದು ಎಷ್ಟು ಕಷ್ಟ ಅಂತ ಹೇಳಿದರೆ, ನನಗೆ ಉಂಟಲ್ಲ ಅಪ್ಪ ಮಾಡೋದು ನೋಡಿದರೆ ಸಾಕಾಗಿ ಹೋಗ್ತದೆ ಅದನ್ನು ನೋಡಿ. ಅದು ಒಂದು ಒಮ್ಮೆ ಈಗ ಸರಿ ಆಯ್ತು ಅಂತ ಹೇಳಿ ಮೊನ್ನೆ ಹಾಕಿದರು, ಮಣ್ಣು ಮೇಲೆಲ್ಲ ಹಾಕಿ ಬಂದಿದ್ರು. ಈಗ ಎಲ್ಲ ಮಣ್ಣೆಲ್ಲ ನೀರಾಗಿ ಅಲ್ಲಿಂದ ನೀರು ಬರ್ತಾ ಉಂಟು ಹೊರಗೆ. ಈಗ ಮತ್ತೆ ಅದನ್ನು ತೆಗೆದು ಮತ್ತೆ ಹೊಸ ಪೈಪ್ ಫಿಟ್ ಮಾಡಬೇಕಷ್ಟೇ ಅಲ್ಲಿ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ @anushakrishnayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್. ದೀಪಿಯಲ್ಲಿದ್ದಾಳೆ, ನನ್ನ ಪದಿಯಲ್ಲಿದ್ದಾನೆ.